Alpha.
ನಲ್ವತ್ತು ನಿಮಿಷ ತೋರಿಸ್ತಿದ್ದೆ. ನೀನು ಶರ್ಮಾ ಅವರನ್ನ ಭೇಟಿಯಾಗಿದ್ಯಾ?
ಹಾ ಅಪ್ಪ.
ಡೇಟ್ ಮತ್ತೆ ರೇಟು ಲಾಕ್ ಆಯ್ತಲ್ವಾ?
ನಮ್ಮ ಮದ್ವೆನೂ ಕೂಡ ಇವ್ರ ತಂದೆನೇ ವಿಡಿಯೋಗ್ರಫಿ ಮಾಡಿದ್ದು.
ನಾನಂತೂ ಆ ವಿಡಿಯೋ ಇಪ್ಪತ್ತೈದ್ ಸಲ ನೋಡಿದ್ದೆ. ನನಗಂತೂ ಈ ಥರದ್ ಬೇಡ ಅಂತ ನಾನ್ ಆಗ್ಲೇ ಕನ್ಫರ್ಮ್ ಮಾಡ್ಬಿಟಿದ್ದೆ. ಈಗ ನೀವೂ ಟ್ರೆಂಡ್ ಪ್ರಕಾರ ಶೂಟ್ ಮಾಡ್ತೀರಾ ಅಲ್ವಾ? ಸ್ಲೋ ಮೋಷನ್ ಅಂತ ಎಲ್ಲ. ಏನಂದ್ರೆ ನಮ್ ಅಳಿಯಂದ್ರು ಡೆಲ್ಲಿಯವ್ರು. ನಮ್ ಮದ್ವೆಗೆ ಸಿನೆಮ್ಯಾಟಿಕ್ಕಾಗ್ ಏನಾದ್ರೂ ಮಾಡ್ತೀರಾ ಅಲ್ಲ?
ಅವ್ರ ಮಗಳಿಗೆ ಹೊಸ ಟ್ರೆಂಡ್ ಥರ ಕೆಲಸ ಬೇಕು.
ಈಗ ಎಲ್ರಿಗೂ ಹೊಸ ಟ್ರೆಂಡೇ ಬೇಕಾಗಿದೆ. ಅಪ್ಪ, ನಾನೇನ್ ಅನ್ಕೊಳ್ತಿದ್ದೆ ಅಂದ್ರೆ ಒಂದು ಹೊಸ ಕ್ಯಾಮ್ರಾ ತಗೊಂಡು ಈಗ ನಾವು ಸಿನಿಮ್ಯಾಟಿಕ್ ಮಾಡೋಣ.
ನೋಡು, ಕ್ಯಾಮ್ರಾ ಇರುತ್ತೆ ಹೋಗುತ್ತೆ, ಆದ್ರೆ ಒಳ್ಳೆ ಕೆಲಸ ನಮ್ಮ ಹೆಸರು ಮುಂದೆ ತಗೊಂಡು ಹೋಗುತ್ತೆ. ನಾವು ಶೂಟ್ ಮಾಡೋಕ್ ಹೋಗ್ತಿರೋ ಮನೆಯವರು ಯಾವುದಕ್ಕೂ ಕಡಿಮೆ ಇಲ್ಲ. ಆದ್ರೂ ಅವರ ಫೋಟೋ ವಿಡಿಯೋನ ಜವಾಬ್ದಾರಿ ನಮಗ್ ಕೊಟ್ಟಿದ್ದಾರೆ. ಶರ್ಮಾ ಅವರು ನಮ್ಮಿಂದಾನೇ ಶೂಟ್ ಮಾಡಿಸ್ತಾರೆ. ಗಾಡಿ ಪಾರ್ಕ್ ಮಾಡಿ ಬೇಗ ಬಾ.
ಯಾರ್ಯಾರನ್ನ ಕರಿಬೇಕೋ ಬೇಗ ಕರೀರಿ, ಕೆಲಸ ತುಂಬಾ ಇದೆ. ಬನ್ನಿ ಫೋಟೋಗ್ರಾಫರ್ ಅವರೇ, ಕ್ಯಾಮ್ರಾ ಇಟ್ಟಿರೋ ಟೇಬಲ್ ಮೇಲೆ ನಿಮ್ ಬೇರೆ ಐಟಮ್ಗಳನ್ನೆಲ್ಲ ಇಟ್ಬಿಡಿ.
ಸರಿ, ನಾನು ಒಳಗೆ ಮಾತಾಡಿ ಬರ್ತೀನಿ.
ಕ್ಯಾಮ್ರಾ ಇಟ್ಟಿರೋ ಟೇಬಲ್ಲ?
एक वो कहानी हंसी शाम की, मिलने वाले दो दिलों की घड़ी आई थी।
ಸ್ವಲ್ಪ ಸೈಡಲ್ಲಿ ನಿಂತ್ಕೊಳ್ಳಿ. ಸರಿ ಮಾಡೋದ್ನಾ?
भीड़ में मैं बेखबर उससे जब मिली नजर, दुनियादारी भूल कर लो चला मैं भी उधर।
ಅಪ್ಪ, ನಾವಿಲ್ಲಿ ಫೋಟೋ ಮತ್ತೆ ವಿಡಿಯೋ ತೆಗಿಬೇಕಾದ್ರೆ ಇವನ್ ಯಾಕೆ ಹೀಗಾಡ್ತಿದ್ದಾನೆ?
ನೋಡು, ಮದ್ವೆಲಿ ಯಾರಿಗಾದ್ರೂ ಏನಾದ್ರೂ ಫ್ರೀಯಾಗಿ ಸಿಕ್ಕ್ರೆ ಯಾರೂ ಅವಕಾಶ ಬಿಡಲ್ಲ. ಯಾರೋ ಇವರ ಬಂಧು ಇರಬೇಕು, ಕರೆದಿದ್ದಾರೆ.
ಅಯ್ಯೋ ದೇವ್ರೆ, ಏನಿದು? ಇವ್ರು ನಮ್ಮ ಅಂಗಡಿ ಬಾಗ್ಲು ಹಾಕಿಸ್ತಾರೆ.
ಯಾಕೆ, ಏನಾಯ್ತು?
ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡ.
ನೀನೊಂದು ಕೆಲಸ ಮಾಡು, ಇದೆಲ್ಲ ಕಾಪಿ ಮಾಡಿ ನಿಮ್ಮಪ್ಪನ ಜಮೀನಲ್ಲಿ ಕೆಲಸ ಮಾಡಕ್ ಹೊರಡು.
ಇದು ನಮ್ಮ ಬ್ರೈಡ್.
ಹಾ, ಆದ್ರೆ ನಮ್ ವಿಡಿಯೋ ಅಲ್ವಲ್ಲ.
Raj cinematics shot on F X thirty.
ಅಪ್ಪ, ನಿಮ್ಗೆ ಯಾವಾಗಿಂದ ಹೇಳ್ತಾ ಇದ್ದೀನಿ, ನಮ್ಮ ಕೆಲ್ಸನ ನಾವು ಅಪ್ ಟು ಡೇಟ್ ಮಾಡ್ಬೇಕಪ್ಪ. ಇಲ್ಲಾಂದ್ರೆ ಇವರು ಸ್ಲೋ ಮೋಷನ್ ಅನ್ಕೊಂಡು ನಮ್ಮ ಕೆಲ್ಸನ ಬ್ಯಾಂಡ್ ಬಜಾಯಿಸ್ತಾರೆ.
ಈಗ ಫೋರ್ ಕೆನಲ್ಲು.
ಈ ಇಂಟರ್ನೆಟ್ನಲ್ಲಿ ಒಂದು ಸಣ್ಣ ವಿಡಿಯೋ ಹಾಕೋದ್ರಿಂದ ಬಿಸ್ನೆಸ್ ಆಗೋದಿಲ್ಲ.
ಈಗ ಎಲ್ಲ ಹೀಗೆ, ಇದನ್ನೆಲ್ಲ ಇಂಟರ್ನೆಟ್ಟಲ್ಲಿ ನೋಡ್ತಾರೆ, ನೋಡಿ ಇದೇ ಬೇಕು ಅಂತ ಕೇಳ್ತಾರೆ.
ಸಿನೆಮ್ಯಾಟಿಕ್ಕಾಗ್ ಏನಾದ್ರೂ ಮಾಡ್ತೀರಾ ಅಲ್ಲ?
ಅದಕ್ಕೆ ನಮ್ಮ ಹತ್ರ ಯಾವುದೇ ಉತ್ತರ ಇರಲ್ಲ.
ಹಾಗೇನೆ ಈ ಕ್ಯಾಮ್ರಾ ನಮ್ಮ ಹಳೆ ಕ್ಯಾಮ್ರಾನ ಮಾರಿ ಸೇಮ್ ಟು ಸೇಮ್ ರೇಟಲ್ಲಿ ಸಿಗುತ್ತೆ.
ನೋಡು, ಈ ಕ್ಯಾಮ್ರಾ ತಗೊಂಡು ಹೋದ್ರೆ ಸೇಮ್ ಟು ಸೇಮ್ ರೇಟ್ ಅಂತೂ ಸಿಗೋದಿಲ್ಲ. ಹಾಗೇನೆ ಮದ್ವೆಲಿ ತೂಕವಾದ ಕ್ಯಾಮ್ರಾನೇ ಸದ್ದು ಮಾಡೋದು.
ತೂಕ ಅಂತೂ ಇರುತ್ತೆ.
ಹಾ ಮನೋಜ್ ಅವರೇ, ಮಗಳು ಶುಭಮ್ ಹತ್ರ ಯಾವುದೋ ಟ್ರೆಂಡಿಂಗ್ ವಿಡಿಯೋ ಬೇಕು ಅಂತ ಕೇಳಿದ್ಲಂತೆ, ಅದನ್ನ ಸ್ವಲ್ಪ ಕಳಿಸ್ತೀರಾ?
ಹಾ ಹಾ ಹಾ.
ಎರಡನೇ ಬಾರಿ ನಿಮ್ಮ ಹತ್ರನೇ ಶೂಟ್ ಮಾಡಿಸ್ತಿದೀವಿ, ಅಮೌಂಟ್ ಕಡಿಮೆ ಮಾಡಿ. ಈ ಖುಷಿನಲ್ಲಿ ಡಿಸ್ಕೌಂಟ್ ಕೊಡ್ಬೇಕಲ್ವಾ?
ಹೌದಾ? ರಾಧೇಶ್ಯಾಮ್ ಕೂಡ ಬೇರೆ ಯಾರನ್ನೋ ಫೈನಲ್ ಮಾಡಿದ್ದಾರೆ.
ಶರ್ಮಾ ಅವರ ಮಗಳು ಏನ್ ಕೇಳ್ತಿದ್ಲು?
ನಾವು ಮಾಡಲ್ವಲ್ಲ ಅದನ್ನೇ. ಅಪ್ಪ, ನಾನು ನಿಮ್ಮಿಂದನೇ ಎಲ್ಲ ಕಲ್ತಿರೋದು. ಹಾಗಾಗಿ ನೀವು ಹಿಂದೆ ಉಳಿಯೋದನ್ನ ನೋಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ, ಕ್ಯಾಮ್ರಾ ಚಿಕ್ಕದಾದ್ರೆ ಕೆಲಸ ಚಿಕ್ಕದಾಗಲ್ಲ, ನಮ್ಮ ಯೋಚನೆ ಚಿಕ್ಕದಾಗಬಾರ್ದಷ್ಟೆ.
ಇವನು ಅಣ್ಣ ಅಲ್ಲ, ಪ್ರೊಫೆಷನ್ ಗೊತ್ತಿರೋನು. ಮದುಮಗಳು ಅವಳ ಚಾಯ್ಸಿಂದನೇ ಬುಕ್ ಮಾಡಿದ್ದಾಳೆ.
ನಾನು ಏನು ಹೇಳ್ತೀನಿ ಅಂದರೆ ಅಪ್ಪ, ಒಂದು ಹೊಸ ಕ್ಯಾಮ್ರಾ ತಗೊಳ್ಳೋಣ. ಈಗ ನಾವು ಸಿನಿಮ್ಯಾಟಿಕ್ ಮಾಡೋಣ.
ಕೆಲವೊಮ್ಮೆ ಮಕ್ಕಳು ಸರಿ ಹೇಳ್ತಾರೆ.
ಎಲ್ಲಿ ಹೋಗಿದ್ರಿ ನೀವು? ಇವತ್ತು ಬೆಳಗ್ಗೆ ನಿಮ್ಮ ಕ್ಯಾಮ್ರಾ ಬೇಕಿತ್ತು ಟೈಮ್ ಲ್ಯಾಪ್ಸಲ್ಲಿ ಹಾಕಕ್ಕೆ. ಇದೇನಿದು?
ಒಂದ್ಸತಿ ತೆಗೆದು ನೋಡು. ನೀವು ಸರಿಯಾಗಿ ಯೋಚನೆ ಮಾಡಿದಿರಲ್ವಾ? ಕ್ಯಾಮ್ರಾ ಹೊಸದಲ್ವಾ?
ಕ್ಯಾಮ್ರಾಗಳು ಬಂದ್ ಹೋಗ್ತಿರುತ್ತೆ, ಆದ್ರೆ ಹೆಸರು ಚಿಕ್ಕದಾಗಿದ್ರೆ ದೊಡ್ಡ ಹೆಸರು ಮಾಡೋದಕ್ಕೆ ಹೇಗ್ ಸಾಧ್ಯ ಆಗುತ್ತೆ? ಬೆಳಿಗ್ಗೆನೆ ನಾನು ಅಮಿತಾಬ್ನ ಕಳಿಸಿದ್ದೆ. ದೀಪಕ್ನ ಹತ್ರ ಒಂದೇ ಪೀಸ್ ಉಳಿದಿತ್ತು. ಆಗ್ಲೇ ನಾನು ಯೋಚಿಸಿದ್ದೆ, ಇವತ್ತಿನ ಮದ್ವೆನ ಶುಭಂ ಇದೇ ಕ್ಯಾಮ್ರಾದಿಂದ ಶೂಟ್ ಮಾಡ್ತಾನೆ. ಮದುಮಗಳು ರೆಡಿ, ಈಗ ಸಿನೆಮ್ಯಾಟಿಕ್ ಮಾಡೋಣ.
ನೀವು ಬರ್ತೀರಾ ಅಂತ ಕಾದು ಕಾದು ಮಗಳು ಬೇರೆ ಯಾರನ್ನೋ ಫೈನಲ್ ಮಾಡಿದಾಳೆ. ಅಡ್ವಾನ್ಸ್ ತಗೊಳಕ್ ಇನ್ನೇನು ಬರ್ತಾರೆ. ಮ್ಯಾಮ್, ಚಾಯ್ಸ್ ಅಂತೂ ನಿಮ್ಮದೇ ಇರುತ್ತೆ. ಆದರೆ ಅವತ್ತು ನೀವು ನಮ್ಮ ಹತ್ರ ಏನೋ ಕೇಳಿದ್ರಿ, ಅದಕ್ಕೆ ಉತ್ತರದ ರೀತಿಲಿ ನಿಮ್ಗೇನೋ ತೋರಿಸ್ಬೇಕು ಅಂತ ಇದ್ದೀವಿ. ಪ್ಲೇ. ಒಂದು ವೆಡ್ಡಿಂಗ್ ಶೂಟ್ ಮಾಡಿದ್ವಿ, ನಿಮಗೂ ಏನಾದರೂ ಐಡಿಯಾ ಸಿಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇವ್ರ ಥರನೇ ನಿಮ್ಮ ಮದುವೆ ಕೂಡ ರಾತ್ರಿ ನಡೆಯುತ್ತೆ. ನಿಮ್ಮ ಎಂಟ್ರಿ ಕೂಡ ದೀಪದ ಬೆಳಕಲ್ಲಾದ್ರೆ ಚೆನ್ನಾಗಿರುತ್ತಲ್ವಾ?
कोई तो है खुदा जिसकी रज़ा से हो तुम मेरे जीने की वजह।
ಆ ದಿಲ್ಲಿ ಹುಡುಗ ನಿಮ್ಮ ಕೈ ಹಿಡ್ಕೋತಿದ್ದ ಹಾಗೆ ಸಮಯನೇ ನಿಂತು ಹೋಗ್ಬೇಕು. ಪ್ರತಿಯೊಂದು ಶಾಟ್ ಹೇಗಿರ್ಬೇಕು ಅಂದ್ರೆ ಯಾವುದೋ ಒಂದು ಸಿನಿಮಾ ನೋಡ್ತಿರೋ ಥರ.
कोई तो है खुदा जिसकी रज़ा से हो तुम मेरे जीने की वजह।
ಮಗಳ ಮಾತು ಕೇಳ್ಕೊಂಡು ಜಾಸ್ತಿ ದುಡ್ಡು ಕೊಟ್ಬಿಟ್ನಲ್ಲ ಅಂತ ಯೋಚಿಸ್ತಾ ಇದ್ದೆ. ಆದ್ರೆ ಶುಭಂ ಇಡೀ ಮದ್ವೆನೇ ಸಿನಿಮ್ಯಾಟಿಕ್ ಮಾಡ್ಬಿಟ್ಟಿದ್ದಾನೆ. ತಿನ್ನಿ ತಿನ್ನಿ. ಇದೇ ರೀತಿ ಯುಪಿಯ ಮನೋಜ್ photo studio F X thirty cinema ಲೈನ್ನ ಜೊತೆಗೆ ತಮ್ಮ ಸಿನಿಮ್ಯಾಟಿಕ್ ಪ್ರಯಾಣವನ್ನ ಶುರು ಮಾಡಿದ್ದಾರೆ. ನೀವೀ ಪ್ರಯಾಣನ ಯಾವಾಗ ಶುರು ಮಾಡ್ತಿದ್ದೀರಾ?